ಜಯ ಹೇ ಕರ್ನಾಟಕ ಮಾತೆ, ಶ್ರೀ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಮಣುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರಮ್ಯ ಷಡಕ್ಷರಿ ಪೊನ್ನ ಪಂಪಲ ಭೂಮಿಪತಿ ಜನ್ನ.
ಮಾಡಿಕೊಡ್ತಾ ಇದ್ದೇನೆ. ಬಾಳು ಜಾಧವ್, ಶ್ರೀಕಾಂತ್ ಮತ್ತು ಜಗದೀಶ್ ನಾಯ್ಕ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮದ ಕೇಂದ್ರ ಬಂದು ಈ ಒಂದು ಕಿರು ಪರಿಚಯ. ಕಿರು ಪರಿಚಯ ಏನಂದರೆ, ಅಲಿಂಕೋ ಕಂಪ್ನಿ ಮತ್ತು EIL engineers India limited ಒಂದು ಸಂಯುಕ್ತ ಆಶ್ರಯದಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಇತ್ತು. ಆ ತಪಾಸಣಾ ಶಿಬಿರಗಳಲ್ಲಿ ಇದರಲ್ಲಿ ಎರಡು ಯೋಜನೆಗಳಲ್ಲಿ ಆಯ್ಕೆಯಾಗಿರುತ್ತಾರೆ. ಈ 728,57,000 ಮೌಲ್ಯದ ಕಲಬುರಗಿ ಜಿಲ್ಲೆಗೆ ಸಾಧನ ಸಲಕರಣೆಗಳು ವಿತರಣೆ ಕೇವಲ ಒಂದು 50 ಜನರಿಗೆ ಮಾತ್ರ ಕೋವಿಡ್ ಈ ಒಂದು ಮಾರ್ಗಸೂಚಿಗಳನ್ವಯ 50 ಜನರಿಗೆ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳು ವಿತರಣೆ ಮಾಡುತ್ತಾರೆ. ಇನ್ನುಳಿದ ಸಂಪರ್ಕಿಸಬೇಕು. ಈಗ ಕೇವಲ 50 ಜನರಿಗೆ ಆದಂತ ಸನ್ಮಾನ್ಯ ದತ್ತಾತ್ರೇಯ ಸಿ ಪಾಟೀಲ್ ರೇವೂರಗೌಡರು ವಿಕಲಚೇತನ ಬಂದು ವಿಕಲಚೇತನ ಮಗುಗೆ ಅವರು ತಮ್ಮ ಅಮೃತ ಹಸ್ತದಿಂದ ಎತ್ತಿಕೊಂಡು ಅವರು ವಿಕಲಚೇತನ ಬಂಧುಗಳಿಗೆ ಅಭಯ ನೀಡ್ತಾ ಇದ್ದಾರೆ. ವಿಕಲಚೇತನ ಮಗು ಸಾಮಾನ್ಯರಿಗಿಂತ ತಾನೇನು ಕಡಿಮೆ ಇಲ್ಲ ಅನ್ನುವಂತ ಒಂದು ಮನೋಸ್ಥೈರ್ಯವನ್ನು ಮಾನ್ಯ ಶಾಸಕರು ಆ ಮಗುಗೆ ನೀಡ್ತಾ ಇದ್ದಾರೆ. ದಕ್ಷಿಣ ಮತಕ್ಷೇತ್ರದ ಜನಪ್ರಿಯ ಶಾಸಕರು ದತ್ತಾತ್ರೇಯ ಸಿ ಪಾಟೀಲ್ ರೇವೂರಗೌಡರು ಮತ್ತು ಅಫಜಲ್ಪುರ್ ಮತಕ್ಷೇತ್ರದ ಶಾಸಕರಾದಂಥ ಎಂ ವೈ ಪಾಟೀಲ್ ಸಾಹೇಬರು ಸಾಧನ ಸಲಕರಣೆಯನ್ನ ನೀಡ್ತಾ ಇದ್ದಾರೆ. ವಿಕಲಚೇತನ ಬಂಧುಗಳಿಗೆ ಒಂದು ನೋಂದಣಿ ಮಾಡಲಾಗುತ್ತದೆ. ಇದರಲ್ಲಿ ಅಡಿಪ್ ಯೋಜನೆ ಮತ್ತು CSR ಒಟ್ಟು 1400 ಜನಕ್ಕಿಂತ ಹೆಚ್ಚಿಗೆ ಸಾಧನ ಸಲಕರಣೆಗಳು ಲಭ್ಯವಿರುತ್ತವೆ.
ರೂಪಾಯಿಗಳ ಮೌಲ್ಯದ ಸಲಕರಣೆಗಳನ್ನು ನಮ್ಮ ಜಿಲ್ಲೆಯ ವಿಕಲಚೇತನರಿಗೆ ಉಚಿತವಾಗಿ ಅವರಿಗೆ ಬೇಕಾಗಿರುವಂಥ ಸಲಕರಣೆಗಳನ್ನ ಈ ಸಂದರ್ಭದಲ್ಲಿ ನಾವು ಉಚಿತವಾಗಿ ನೀಡುವಂತ ಕೆಲಸ ಅದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಂಯುಕ್ತ ಆಶ್ರಯದಲ್ಲಿ ಮತ್ತು ADIP ಯೋಜನೆಯಡಿಯಲ್ಲಿ ನಾವು ಕೊಡ್ತಾ ಇದ್ದೇವೆ. ನಿಜಕ್ಕೂ ನಮಗೆ ಈ ಒಂದು ಸಮಾರಂಭವನ್ನು ನೋಡಿದಾಗ ವಿಕಲಚೇತನರು ಅಂತಂದ್ರೆ ನಮ್ಗೆ ಕೋರ್ವಾರ್ ಅಣ್ಣವ್ರು ಹೇಳಿದ್ರು, ಅವರು ಕೂಡ ಒಂದು ಗಾಡ್ ಗಿಫ್ಟ್ ಅಂತ ಅನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿದ್ರು. ನಿಜಕ್ಕೂ ಅವರ ದೇವರ ಮಕ್ಕಳು ಯಾರಾದ್ರೂ ಇದ್ರೆ ಅದು ನಮ್ಮ ವಿಕಲಚೇತನರು ಅಂತ ನಾವು ಭಾವಿಸ್ಕೋಬೇಕಾಗತ್ತೆ. ನಿಜಕ್ಕೂ ನಮ್ಗೆ ದೇವರ ಸ್ವರೂಪವನ್ನ ನಾವೆಲ್ಲಾದ್ರೂ ಕಾಣ್ಬೇಕು ಅಂತಂದ್ರೆ ಅದು ವಿಕಲಚೇತನರಲ್ಲಿ ನಮ್ಗೆ ಕಾಣ್ಲಿಕ್ಕೆ ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ಬೇಕಾಗಿದೆ. ಇವತ್ತು ಕೇಂದ್ರ ಸರ್ಕಾರ, ಮಾನ್ಯ ಮೋದಿಜಿಯವರ ನೇತೃತ್ವದ ಸರ್ಕಾರ ವಿಕಲಚೇತನರಿಗೆ ಹೆಚ್ಚು ಅನುಕೂಲತೆಯನ್ನ ಮಾಡಲಿಕ್ಕೆ ಸರ್ಕಾರ ಮಟ್ಟದಲ್ಲಿ ಸುಮಾರು 4ರಿಂದ 5% ಅವರಿಗೆ ರಿಸರ್ವೇಶನ್ ಅನ್ನ ನೀಡುವಂತಹ ಕೆಲಸ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆ ಅಡಿಯಲ್ಲಿ ಮತ್ತು ಎಲ್ಲ ಕಡೆ ಅವರಿಗೆ ಅನುದಾನದಲ್ಲಾಗಿರ್ಬೋದು ಅಥವಾ ನೌಕರಿಗಳಲ್ಲಾಗಿರ್ಬೋದು, ಎಲ್ಲ ಕಡೆ ಇವತ್ತು ಅವರಿಗೆ ರಿಸರ್ವೇಶನ್ ಅನ್ನ ಇವತ್ತು ಕೊಡುವಂತ ಕೆಲಸ ಸರ್ಕಾರ ಮಾಡ್ತಾ ಇದೆ. ಇವತ್ತು ವಿಕಲಚೇತನರಲ್ಲೂ ಕೂಡ ನಾನು ವಿನಂತಿ ಮಾಡ್ತೇನೆ, ಅವರು ಕೂಡ ಸಾಮಾನ್ಯ ಜನರ ತರಾನೇ ಇದ್ದಾರೆ. ಅವರಿಗೆ ಒಂದು ವಿಶೇಷತೆ ಆ ಭಗವಂತ ಇವತ್ತು ಕಲ್ಪಿಸ್ಕೊಟ್ಟಿದ್ದಾನೆ. ಅದಕ್ಕೆ ಅವರು ಅದನ್ನ ಶಕ್ತಿಯಾಗಿ ಪರಿವರ್ತನೆಯನ್ನ ಮಾಡಿ ಅವರು ಕೂಡ ಯಾರಿಗಿಂತಲೂ ಕೂಡ ನಾವು ಕಡಿಮೆ ಇಲ್ಲ ಅಂತ ಅನ್ನೋದನ್ನ ಇವತ್ತು ಅವ್ರು ತೋರಿಸ್ಬೇಕಾಗಿದೆ. ಅವರಿಗೆ ಸಂಪೂರ್ಣವಾಗಿ ಭಗವಂತ ಇನ್ನೂ ಹೆಚ್ಚು ಶಕ್ತಿಯನ್ನ ಕೊಡ್ಲಿ. ಸರ್ಕಾರ ಮತ್ತು ನಾವೆಲ್ಲ ಜನಪ್ರತಿನಿಧಿಗಳು ಪಕ್ಷಾತೀತವಾಗಿ ವಿಕಲಚೇತನರ ಬಗ್ಗೆ ಯಾವುದೇ ತೊಂದರೆ ಇರಲಿ, ಅವರಿಗೆ ಸಹಾಯ ಬೇಕಾಗಲಿ, ಸರ್ಕಾರದ ಏನೇ ಯೋಜನೆಗಳು ಬೇಕಾದ್ರೂ ಕೂಡ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ನಮ್ಮ ಹಿರಿಯರಾದಂಥ MY Patil ಸಾಹೇಬ್ರು ಇದ್ದಾರೆ, ಪಕ್ಷ ಭೇದ ಮರೆತು ನಾವು ವಿಕಲಚೇತನರ ಸೇವೆಯನ್ನ ಮಾಡುವಂತ ಕೆಲಸ ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ. ಇನ್ನೂ ಹೆಚ್ಚು ಮುಂದಿನ ದಿನಗಳಲ್ಲಿ ಅವರಿಗೆ ಸರ್ಕಾರದ ಕಡೆಯಿಂದ ಹೆಚ್ಚು ಯೋಜನೆಗಳನ್ನ ತಂದು ಅವರಿಗೆ ಬೇಕಾಗಿರುವಂತಹ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅವರಿಗೆ ಶಕ್ತಿಯನ್ನ ತುಂಬುವಂತ ಕೆಲಸ ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ ಅಂತ ಅನ್ನುವ ಮಾತನ್ನ ಈ
ಈಗಾಗಲೇ ಉದ್ಘಾಟನೆ ಮಾಡಿದಂಥ ಅಪ್ಪುಗೌಡರು ಈ ಸಮಾರಂಭವನ್ನು ಕುರಿತು ಬಹಳ ಒಳ್ಳೆಯ ಮಾತನಾಡಿದ್ದಾರೆ. ಇವತ್ತು ಇದೊಂದು ಅಪರೂಪದ ಸಮಾರಂಭ ಅಂತ ನಾನು ಭಾವಿಸ್ಕೊಂಡಿದ್ದೆ. ವಿಕಲಚೇತನರು ಅಂತಂದರೆ ದೇವರು ಅವರಿಗೆ ಒಂದು ಅಂಗಹೀನತೆ ಕೊಟ್ಟಿರ್ಬೋದು, ಆದರೆ ಅದಕ್ಕೆ ಪರ್ಯಾಯವಾಗಿಯೂ ಕೂಡ ಅವರಿಗೆ ಶಕ್ತಿ ತುಂಬುವಂಥ ಕೆಲಸ ದೇವರು ಮಾಡಿದ್ದಾನೆ ಅಂತ ಹೇಳಿ ನನಗೆ ಅನ್ನಿಸ್ತದೆ. ನೀವು ಎಲ್ಲೇ ಯಾರೇ ವಿಕಲಚೇತನ ನೋಡಿದ್ರೆ ಒಂದಿಲ್ಲ ಒಂದು ಪ್ರತಿಭೆ ಅವನಲ್ಲಿ ಅಡಕವಾಗಿರ್ತದೆ. ಇವತ್ತು ಸಂಗೀತ ಕ್ಷೇತ್ರದಲ್ಲಿ ನೋಡ್ರಿ, ಅಗಾಧ ಪಾಂಡಿತ್ಯವನ್ನು ಹೊಂದಿದಂಥ ಅಂಗವಿಕಲತೆ ಉಳ್ಳ ಇವತ್ತು ಸಂಗೀತಗಾರರು ಇಡೀ ಪ್ರಪಂಚದಲ್ಲಿ ಅವರು ಖ್ಯಾತರಾಗಿದ್ದಾರೆ. ಅದೇ ರೀತಿ ಅನೇಕ ಹುದ್ದೆಗಳಲ್ಲಿಯೂ ಕೂಡ ಅವರು ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಕಾರಣ ಅಂದರೆ ದೇವರು ಕೊಟ್ಟಂಥ ಒಂದು ಶಕ್ತಿ, ವಿಶೇಷವಾದಂಥ ಶಕ್ತಿ ದೇವರು ಅವರಲ್ಲಿ ಕೊಟ್ಟಿದ್ದಾನೆ. ಆದ್ದರಿಂದ ಇವತ್ತ ಸಬಲೀಕರಣ ಮಾಡಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರ, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ, ಅವರಿಗೆ ಸಬಲೀಕರಣ ಮಾಡಬೇಕು ಅನ್ನೋ ಅನೇಕ ಯೋಜನೆಗಳನ್ನು ಹಾಕಿಕೊಂಡು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅವರನ್ನು ನಾವು ಅನುಕಂಪ ಅಂತೇಳಿ ನಾವು ಯಾರೂ ಭಾವಿಸಬಾರ್ದು. ಅವರಿಗೆ ಪ್ರೋತ್ಸಾಹ ನೀಡಲಿಕ್ಕೆ ಎಲ್ಲರೂ ನಾವು ಸಿದ್ಧರಾಗಿರಬೇಕು. ಅನುಕಂಪ ಆಧಾರದ ಮೇಲೆ ಅಲ್ಲ, ಅವರು ನಮ್ಮ ಸಮಾಜದ ಒಂದು ಅಂಗವಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ಪ್ರೋತ್ಸಾಹ ಕೊಡೋಣ ಅಂಥೇಳಿ ನಮ್ಮ ಭಾವನೆಯಾಗಿದೆ.